ಹಾಯ್, ನಮಸ್ತೆ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಅಮ್ಮ ಬೂತಾಯಿದ್ದು ಸಾರು ಮಾಡ್ತಾ ಇದ್ದಾರೆ. ಇವತ್ತು ಬೂತಾಯಿ ಬಂದಿತ್ತು ಮನೆ ಹತ್ರ. ಹಾಗೆ ಒಂದು 100 ರೂಪಾಯಿಗೆ ಒಂದು 8ರಿಂದ 10 ಬೂತಾಯಿ ಇತ್ತು. ಹಾಗೆ ಈಗ ಫಸ್ಟಿಗೆ ಕ್ಲೀನ್ ಮಾಡ್ತಾ ಇದ್ದಾರೆ ಬೂತಾಯಿ. ಬನ್ನಿ, ಯಾವ ರೀತಿ ಪಲ್ಯ ಮಾಡ್ತಾರೆ ಅಂತ ನೋಡ್ಕೊಂಬರುವ. ಈಗ ಕ್ಲೀನೆಲ್ಲ ಮಾಡಿ ಆಯಿತು. ಒಂದು ಬೂತಾಯಲ್ಲಿ ಒಂದು 2 ಪೀಸ್ ಆಗುವಾಗೆ ಕಟ್ ಮಾಡಿದ್ದಾರೆ. ಹಾಗೆ ಈಗ ಒಂದು ಗಡಿಯಷ್ಟು ತೆಂಗಿನಕಾಯಿ ತುರಿ ತಗೊಂಡಿದ್ದಾರೆ. ಈಗ ಸ್ವಲ್ಪ ಒಂದು ಕಾಲು ಚಮಚ ಅರಶಿನ ಹಾಕ್ತಿದ್ದಾರೆ, ಒಂದು ಕಾಲು ಚಮಚ ಓಮ್ ಕಾಳು, ಹಾಗೆ ಒಂದು ಕಾಲು ಚಮಚ ಮೆಂತಿ, ಒಂದು ಕಾಲು ಚಮಚ ಸಾಸಿವೆ, ಈಗ ಸ್ವಲ್ಪ ಕಾಳುಮೆಣಸು, ನಿಮಗೆ ಖಾರ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಒಂದು ಕಾಲು ಚಮಚ ಆಗುವಷ್ಟು ಕಾಳುಮೆಣಸು ತಗೊಂಡಿದ್ದಾರೆ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ತಗೊಂಡಿದ್ದಾರೆ. ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, ಒಂದು ಸ್ವಲ್ಪ ಘಾಟಿ ಮೆಣಸು ತಗೊಂಡಿದ್ದಾರೆ, ಒಂದು 8ರಿಂದ 10 ಘಾಟಿ ಮೆಣಸು. ಈಗ ಸ್ವಲ್ಪ ಹುಳಿ, ಒಂದು ಲಿಂಬೆ ಗಾತ್ರದಷ್ಟು, ಅದು ಬೂತಾಯಿಗೆ ಸ್ವಲ್ಪ ಹುಳಿ ಜಾಸ್ತಿ ಬೇಕಾಗ್ತದೆ. ಹಾಗೆ ಒಂದು 3ರಿಂದ 4 ಬೆಳ್ಳುಳ್ಳಿ ಬೀಜ ತಗೊಂಡಿದ್ದಾರೆ. ಈಗ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದಾರೆ. ಈಗ ಎಲ್ಲವನ್ನು ಈಗ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡುವ, ಮಿಕ್ಸಿಗೆ ಹಾಕಿ ಕಡಿಯುವ. ಈಗ ಈಗ ರೆಡಿಯಾಗಿದೆ. ಸಣ್ಣ ಆಗಬೇಕು ಸ್ವಲ್ಪ. ಈಗ ಇದನ್ನು ಮಣ್ಣಿನ ಪಾತ್ರೆಗೆ ಹಾಕ್ತಾ ಇದ್ದಾರೆ. ನಾವು ಹೆಚ್ಚಾಗಿ ಮೀನು ಪದಾರ್ಥ, ಕೋಳಿ ಪಲ್ಯ ಎಲ್ಲ ಇದರಲ್ಲೇ ಮಾಡುವಂಥದ್ದು, ಟೇಸ್ಟ್ ಕೂಡ ಒಳ್ಳೆ ಆಗ್ತದೆ. ಹಾಗೆ ಈಗ ಶುಂಠಿ ಕೂಡ ಖಾಲಿಯಾಗಿತ್ತು ಸ್ವಲ್ಪ. ಈಗ ಮನೆಯಲ್ಲಿ ಶುಂಠಿ ಗಿಡ ನೆಟ್ಟಿಟ್ಟಿದ್ರು, ಹಾಗೆ ಅದರದ್ದು ಈಗ ಶುಂಠಿ ತೆಗಿತಾ ಇದ್ದಾರೆ, ಫ್ರೆಶ್ ಫ್ರೆಶ್ ಶುಂಠಿ.
ಮಳೆ ಕೂಡ ಬರ್ತಾ ಉಂಟು. ಶಾಲೆಗೆ ಕೂಡ ರಜೆ ಈಗ ಮಕ್ಕಳಿಗೆಲ್ಲ. ಜೋರು ಮಳೆ ಬರ್ತಾ ಉಂಟು ಒಂದು 3-4 ದಿನದಿಂದ. ನೋಡಿ, ಶುಂಠಿದ್ದು ಸಿಕ್ಕಿತು ಒಂದು ಗೆಡ್ಡೆ. ಸೊ ಇದನ್ನೀಗ ಒಳ್ಳೆ ಮಾಡಿ ವಾಶ್ ಮಾಡಿ ಪಲ್ಯಕ್ಕೆ ಕಟ್ ಮಾಡಿ ಹಾಕ್ತಾ ಇದ್ದಾರೆ. ಪಲ್ಯಕ್ಕೆ ಸ್ವಲ್ಪ ಒಂದು ಅರ್ಧ ಶುಂಠಿ ಹಾಕ್ತಾ ಇದ್ದಾರೆ. ಹಾಗೆ ಒಂದು 2 ಕಾಯಿ ಮೆಣಸು ಕೂಡ ಕಟ್ ಮಾಡಿ ಹಾಕಿದರು. ಹಾಗೆ ಕಾಯಿ ಮೆಣಸು ಜೊತೆ ಒಂದು ಅರ್ಧ ಈರುಳ್ಳಿ ಕೂಡ ಹಾಕಬೇಕು. ಈಗ ಇದೆಲ್ಲವನ್ನು ಒಟ್ಟಿಗೆ ಈ ಮಣ್ಣಿನ ಪಾತ್ರೆಗೆ ಹಾಕಬೇಕು. ಅದರ ಜೊತೆ ನಾವು ಕರ್ದಿಟ್ಟ ಮಸಾಲೆಯನ್ನು ಕೂಡ ಒಟ್ಟಿಗೆ ಹಾಕ್ಕೊಳ್ಳುವ. ಈಗ ಇದಕ್ಕೆ ನೀರು ಎಷ್ಟು ಬೇಕಂತ ಅಷ್ಟು ಹಾಕ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದರು. ಈಗ ಇದೊಂದು 2-3 ಕುದಿ ಬರಬೇಕು. ನೋಡಿ, 2-3 ಕುದಿ ಬಂತು. ಒಳ್ಳೆ ಘಮ ಘಮ ಪರಿಮಳ ಕೂಡ ಬರ್ತಾ ಉಂಟು. ಈಗ 2-3 ಕುದಿ ಬಂದಾದಮೇಲೆ ಕಟ್ ಮಾಡಿಟ್ಕೊಂಡಿರುವ ಬೂತಾಯಿ ಮೀನು ಹಾಕ್ತಾ ಇದ್ದಾರೆ ಅಮ್ಮ. ಈಗ ಬೂತಾಯಿ ಮೀನು ಕೂಡ ಫ್ರೆಶ್ ಇತ್ತು, ಹಾಗೆ ಪಲ್ಯ ಕೂಡ ಟೇಸ್ಟ್ ಆಗ್ತದೆ ಬೂತಾಯಿ ಮೀನಿದ್ದು. ಇದಕ್ಕೆ ಇಡ್ಲಿ ಎಲ್ಲ ಇರಬೇಕು, ಒಳ್ಳೆ ಆಗ್ತದೆ ಕಾಂಬಿನೇಷನ್. ಇದೀಗ ಒಂದು 2-3 ಕುದಿ ಬರಬೇಕು ಮೀನು ಹಾಕಿದ ಮೇಲೆ. ನೋಡಿ, ರೆಡಿಯಾಗಿದೆ ಈಗ ಬೂತಾಯಿ ಮೀನು. ಪರಿಮಳ ಬರ್ತಾ ಉಂಟು.
ಈಗ ಇದು ಕುಚ್ಚಿಗೆ ಅನ್ನ ಜೊತೆ ಎಲ್ಲ ಒಳ್ಳೆ ಆಗ್ತದೆ, ಬಿಸಿ ಬಿಸಿ ಅನ್ನದ ಜೊತೆ ತಿನ್ನಲಿಕ್ಕೆ. ಬನ್ನಿ, ಈ ನೋಡಿದ್ರಲ್ಲ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.